Good afternoon guys. So welcome to today's current affair classes. So I hope it is audible for everyone. ಎಲ್ಲರಿಗೆ ಆಡಿಯೋ ಪ್ರಾಪರಾಗಿ ಕೇಳಿಸ್ತಾ ಇದೆ ಅನ್ಕೊತೀನಿ. Is it audible? Okay, so give me a second. As usual ನಮ್ಮ ಕರೆಂಟ್ ಅಫೇರ್ ಕ್ಲಾಸಸನ್ನು ಕಂಟಿನ್ಯೂ ಮಾಡೋಣ. ಓಕೆ, ಸೊ ಇವತ್ತಿನ ಕರೆಂಟ್ ಅಫೇರ್ ಮತ್ತು ಇಂಪಾರ್ಟೆಂಟ್ ಟಾಪಿಕ್ಗಳು ಐದು ಟಾಪಿಕ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಅದರಿಂದ ಏನು ಇಂಪಾರ್ಟೆನ್ಸ್ ಇದೆ, ನಾವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಏನನ್ನು ತಿಳ್ಕೊಂಡಿರ್ಬೇಕಂತ ನೋಡ್ತಾ ಹೋಗೋಣ. ಸೊ ಇವತ್ತಿನ ನಮ್ಮ ಫಸ್ಟ್ ಟಾಪಿಕ್ ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನ. ಓಕೆ, ಸೊ ರೀಸೆಂಟ್ಲಿ ನಿಮಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನ್ಯೂಸ್ ಪೇಪರಲ್ಲಿ ಕಂಡು ಬರುತ್ತೆ. ಕನ್ನಡ ಸಾಹಿತ್ಯ ಸಮ್ಮೇಳನ ನ್ಯೂಸ್ ಪೇಪರಲ್ಲಿ ಯಾಕೆ ಕಂಡು ಬಂದಿತ್ತು? ಸೊ ಏಯ್ಟಿ ಸೆವೆಂತ್ ಕನ್ನಡ ಸಾಹಿತ್ಯ ಸಮ್ಮೇಳನ ಏನಿತ್ತು, ಸೊ ಈ ಇಯರ್ ಕಂಡಕ್ಟ್ ಆಗಬೇಕಿತ್ತು. Last year eighty sixth conduct ಮಾಡಿದರು, ಬಟ್ ಈ ಇಯರ್ ಡ್ಯೂ ಟು ಡ್ರಾಟ್ ಇರೋ ಕಂಡೀಷನ್ಗಳಿಂದ ಅದನ್ನು ಕಂಡಕ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಡ್ರಾಟ್ ಇರೋ ಕಂಡೀಷನಲ್ಲಿ ನಾವು ಸಾಹಿತ್ಯ ಸಮ್ಮೇಳನ ಮಾಡೋದು ಸರಿಯಲ್ಲ ಅಂತ ಗೌರ್ನಮೆಂಟ್ ಮತ್ತು ಆರ್ಗನೈಸೇಷನ್ ಅವರು ಅದನ್ನ ಸ್ಟಾಪ್ ಮಾಡಿದರು, ಮಾಡಿರಲಿಲ್ಲ. ಸೊ ಇವಾಗ ಡಿಸೆಂಬರ್ಗೆ ಅದನ್ನು ಕಂಡಕ್ಟ್ ಮಾಡಲಾಗುತ್ತೆ ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಇದು ಕಂಡು ಬಂದಿರುತ್ತೆ. So exam point of view ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ರಿಲೇಟೆಡ್ ಪೇಪರ್ ಟೂ ಅಲ್ಲಿ ಜನರಲಿ ಕ್ವಶನ್ಗಳು ಬಂದೇ ಬರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಬೇಸಿಕ್ಸನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಇದು ಬಂದು ಆ್ಯನ್ಯುಯಲಿ ಕಂಡಕ್ಟ್ ಮಾಡುವಂಥ ಒಂದು ಲಿಟ್ರರಿ ಫೆಸ್ಟಿವಲ್. ಸೊ ಪ್ರತಿ ವರ್ಷ ಕೂಡ ಇದು ನಡೆಯುತ್ತೆ. ಸೊ ಯಾವಾಗಿಂದ ನಡೀತಾ ಇದೆ? ನೈನ್ಟೀನ್ ಫಿಫ್ಟೀನಲ್ಲಿ ಸ್ಟಾರ್ಟ್ ಆಗಿದ್ದು ಇನಾಗ್ರೇಷನು. ಸೊ ನೈನ್ಟೀನ್ ಫಿಫ್ಟೀನಿಂದ ಈ ವರ್ಷದವರೆಗೂ ಕಂಟಿನ್ಯೂಸ್ಲಿ ಎವ್ರಿ ಇಯರ್ ಇದನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಓಕೆ, ಸೊ ಇದನ್ನು ಯಾರು ಆರ್ಗನೈಸ್ ಮಾಡ್ತಾರೆ ಅಂದರೆ ಕರ್ನಾಟಕ ಸಾಹಿತ್ಯ ಪರಿಷತ್, ಸೊ ಕಸಾಪ ಅಂತ ಕರೀತಾರೆ. ಸೊ ಅವರು ಇದನ್ನು ಆರ್ಗನೈಸ್ ಮಾಡ್ತಾರೆ every year. Okay, so starting founding president ಅಂದರೆ ನೈನ್ಟೀನ್ ಫಿಫ್ಟೀನಲ್ಲಿ ಆರ್ಗನೈಸ್ ಆದ ಫಸ್ಟ್ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರೆಸಿಡೆಂಟ್ ಯಾರಿದ್ರು ಅಂದರೆ ಎಚ್ ವಿ ನಂಜುಂಡಯ್ಯ ಅವರಿದ್ದರು. ಸೊ ಎಚ್ ವಿ ನಂಜುಂಡಯ್ಯ ಅವರು ಫಸ್ಟನೇ ಸಂಸ್ಥಾಪಕ ಅಧ್ಯಕ್ಷರಾಗಿ ಈ ಇವೆಂಟನ್ನು ಪಾರ್ಟಿಸಿಪೇಟ್ ಮಾಡಿದರು. ಓಕೆ, ಸೊ ಏಯ್ಟಿ ಸೆವೆಂತ್ ಇದು ಇಂಪಾರ್ಟೆಂಟ್. ಏಯ್ಟಿ ಸೆವೆಂತ್ ಫೆಸ್ಟಿವಲ್ ಎಲ್ಲಿ ಕಂಡಕ್ಟ್ ಆಗುತ್ತೆ? ಮಂಡ್ಯದಲ್ಲಿ ಕಂಡಕ್ಟ್ ಆಗಬೇಕಂತ ಡಿಸೈಡ್ ಆಗಿದೆ. ಸೊ ಇದು ಒಂದು ಡಿಸೆಂಬರಲ್ಲಿ ಮಾಡ್ತಾರೆ. ಸದ್ಯಕ್ಕೆ ಇರುವಂಥ ಕಸಾಪ ಅಥವಾ ಕನ್ನಡ ಸಾಹಿತ್ಯ ಸಮ್ಮೇಳನ ಪರಿಷತ್ತಿನ ಏನು ಹೆಡ್ಡಿದ್ದಾರೆ ಅವರ ಹೆಸರು ಮಹೇಶ್ ಜೋಶಿ. ಈ ಹೆಸರು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಮಹೇಶ್ ಜೋಶಿ ಅವರ ಹೆಸರನ್ನು ಕೂಡ ನೆನ್ಪಿಟ್ಕೊಳ್ಳಿ. ಮತ್ತು ಏಯ್ಟಿ ಸಿಕ್ಸ್ ಅಂತ ನೋಡ್ತಾ ಬಂದರೆ ಲಾಸ್ಟ್ ಇಯರ್ ಕಂಡಕ್ಟ್ ಆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾವೇರಿಯಲ್ಲಿ ನಡೆದಿತ್ತು ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನದ ಅಧ್ಯಕ್ಷರಾಗಿ ಪ್ರೊಫೆಸರ್ ದೊಡ್ಡರಂಗೇಗೌಡರು ಅಧ್ಯಕ್ಷರಾಗಿದ್ದರು, ಅಧ್ಯಕ್ಷತೆಯನ್ನು ವಹಿಸಿದರು. ಈ ನೇಮ್ ಕೂಡ ನೆನ್ಪಿಟ್ಕೊಳ್ಳಿ. So last time K P S C prelims ಎಕ್ಸಾಮಲ್ಲಿ ಒನ್ ಇಯರ್ ಬ್ಯಾಕ್ದು ಕ್ವಶನ್ನ ಕೊಟ್ಟಿದ್ದೆ ಯಾರು ಅಧ್ಯಕ್ಷರು ಅಂತ. ಸೊ ನಂಬರಲ್ಲಿ ಕನ್ಫ್ಯೂಸ್ ಮಾಡ್ತಾರೆ. ಸೊ ಈಗ ಏಯ್ಟಿ ಸೆವೆಂತ್ ಅಂತ ನಾವು ರೀಸೆಂಟ್ ಒನ್ ಅಂದ್ಕೊಂಡಿರ್ತೀವಿ, ಏಯ್ಟಿ ಸಿಕ್ಸ್ತ್ ಕೇಳ್ತಾರೆ ಅಥವಾ ಏಯ್ಟಿ ಫಿಫ್ತ್ ಕೇಳ್ತಾರೆ. ಸೊ ಹಾಗಾಗಿ ಲಾಸ್ಟ್ ಟೂ ತ್ರೀ ಇಯರ್ಸ್ದು ಯಾವ್ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು, ಯಾರು ಅಧ್ಯಕ್ಷರಿದ್ರು ಅಂತ ಸ್ವಲ್ಪ ಪ್ರಾಪರಾಗಿ ನೆನ್ಪಿಟ್ಕೊಳ್ಳಿ ಆ್ಯಂಡ್ ಮೆಮರೈಸ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ನಡೆದಿತ್ತು ನೈನ್ಟೀನ್ ಫಿಫ್ಟೀನಲ್ಲಿ. ಎಲ್ಲಿ ನಡೀತು? ಬೆಂಗಳೂರಲ್ಲಿ ನಡೀತು. ಹೆಡ್ ಯಾರಿದ್ರು? ಎಚ್ ವಿ ನಂಜುಂಡಯ್ಯ ಅವರು ಇದಕ್ಕೆ ಹೆಡ್ಡಿದ್ರು. So first female president of this Kannada Sahitya Kannada Sahitya Sammelana ಅಂತಂದರೆ ಜಯದೇವಿ ತಾಯಿ ಲಿಗಾಡೆ. ಸೊ ಜಯದೇವಿ ತಾಯಿ ಲಿಗಾಡೆ ಅವರು ಮಂಡ್ಯದಲ್ಲಿ ನಡೆದಂಥ, ಸೇಮ್ ಮಂಡ್ಯದಲ್ಲಿ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ನಡೆದಿತ್ತು. ಆ ಇಯರಲ್ಲಿ ಜಯದೇವಿ ತಾಯಿ ಲಿಗಾಡೆ ಅವರು ಇಲ್ಲಿ ಹೆಡ್ ಆಗಿದ್ದರು. ಸೊ ಹಂಗೆ ಹಾಗಾಗಿ ಅವರು ಫಸ್ಟ್ ವುಮೆನ್ ಪ್ರೆಸಿಡೆಂಟ್ ಆಗಿ ಆ್ಯಕ್ಟ್ ಮಾಡಿದರು. ಸೊ ಈ ನೇಮ್ ಕೂಡ ನೀವು ನೆನ್ಪಿಟ್ಕೊಳ್ಳಿ. ಸೊ ಈ ಇಯರ್ದು ಪ್ರೆಸಿಡೆಂಟ್ ನೇಮ್ ಅಥವಾ ಚೇರ್ಮನ್ ನೇಮನ್ನು ಇನ್ನೂ ಅನೌನ್ಸ್ ಮಾಡಿಲ್ಲ. ಸೊ ಅದು ಅನೌನ್ಸ್ ಮಾಡಿದ್ಮೇಲೆ ಆ ನೇಮ್ ಕೂಡ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಓಕೆ, ಸೊ ಕನ್ನಡ ಸಾಹಿತ್ಯ ಪರಿಷತ್ ಬಗ್ಗೆ ನೋಡ್ಕೋಬೇಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ರಿಲೇಟೆಡ್ ಯಾವಾಗ ಎಸ್ಟಾಬ್ಲಿಷ್ ಆಯಿತು? ನೈನ್ಟೀನ್ ಫಿಫ್ಟೀನಲ್ಲಿ ಎಸ್ಟಾಬ್ಲಿಷ್ ಆಯಿತು. ಎಲ್ಲಿ? ಬೆಂಗಳೂರಿನಲ್ಲಿ ಎಸ್ಟಾಬ್ಲಿಷ್ ಆದಂಥ ಆರ್ಗನೈಸೇಷನ್. ಸೊ ಇದು ಬಂದು ಕನ್ನಡ ಲ್ಯಾಂಗ್ವೇಜ್ ಮತ್ತು ಕನ್ನಡ ಲಿಟ್ರೇಚರ್ಗೋಸ್ಕರ ಒಂದು ವರ್ಕ್ ಮಾಡುವಂಥ ಒಂದು organisation. Okay, so government related organisation ಅಲ್ಲ, ಬಟ್ ಕನ್ನಡ ಲ್ಯಾಂಗ್ವೇಜ್ ಮತ್ತು ಲಿಟ್ರೇಚರ್ ಡೆವಲಪ್ಮೆಂಟ್ಗೋಸ್ಕರ ಮಾಡ್ತಿರುವಂಥ ಒಂದು ಆರ್ಗನೈಸೇಷನ್. ಸೊ ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಯಾರು ಹೆಡ್ಡಿದ್ದಾರೆ? ಇವಾಗ ಮಹೇಶ್ ಜೋಶಿ ಅವರು ಹೆಡ್ಡಿದ್ದಾರೆ ಇದಕ್ಕೆ. ಸೊ ಅದನ್ನು ಕೂಡ ನೆನ್ಪಿಟ್ಕೊಂಡಿರಿ. ಸೊ ಈ ಪ್ರಾಸ್ಪೆಕ್ಟಿಂದ ಕ್ವಶನ್ ಜನರಲಿ ಎವ್ರಿ ಇಯರ್ ಕೇಳ್ತಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ಬೋದು ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಅಥವಾ ಇವರು ಕಂಡಕ್ಟ್ ಮಾಡಿದಂಥ ಮೂವ್ಮೆಂಟ್ ಕರ್ನಾಟಕ ಯೂನಿಫಿಕೇಷನ್ ಟೈಮಲ್ಲಿ ಯಾವ ಥರ ಮೂವ್ಮೆಂಟ್ ಮಾಡಿದರು, ಯಾವ ಥರ ಪಾರ್ಟಿಸಿಪೇಷನ್ಸ್ ಮಾಡಿದರು, ಏನೇನು ಆರ್ಗನೈಸ್ ಮಾಡಿದರು, ಅವುಗಳ ಕ್ವಶನ್ಗಳನ್ನ ಕೇಳ್ತಾರೆ. ಸೊ ಸ್ಟ್ಯಾಟಿಕ್ ಆ್ಯಂಡ್ ಇದು ಕರೆಂಟ್ ಅಫೇರ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಈ ಟಾಪಿಕ್ ಬಗ್ಗೆ ನೋಡ್ಕೊಳ್ಳಿ. ಜನರಲಿ ಪೇಪರ್ ಟೂ ಅಲ್ಲಿ ನಿಮಗೆ ಒಂದು ಕ್ವಶನ್ ಗ್ಯಾರಂಟಿ ಇದರಿಂದ ಬಂದೇ ಬರುತ್ತೆ. ಓಕೆ, ಸೊ ಇವತ್ತಿನ ಸೆಕೆಂಡ್ ಟಾಪಿಕ್ ಬಂದು G seven. So G seven ನಾವು ಲಾಸ್ಟ್ ಕ್ಲಾಸಲ್ಲೂ ಕೂಡ ಕವರ್ ಮಾಡಿದ್ವಿ, because ಪ್ರಧಾನಮಂತ್ರಿ ಮೋದಿ ಅವರು ಜಿ ಸೆವೆನ್ ಪಾರ್ಟಿಸಿಪೇಷನ್ಗೆ ಹೋಗಿದ್ರು ಅಂತ. So fiftieth G seven summit recently conduct ಆಗಿದೆ, ಅಂದರೆ ಫಿನಿಶ್ ಆಗಿದೆ. ಎಲ್ಲಿ ನಡೀತು? ಇಟಲಿಯಲ್ಲಿ ನಡೆದಂಥ ಸಮ್ಮಿಟ್ ಇದು. ಓಕೆ, ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಇದು ಕಂಡು ಬಂದಿರುತ್ತೆ. ಸೊ ನಮಗೀಗ ಲಾಸ್ಟ್ ಕ್ಲಾಸಲ್ಲಿ ನಾವು ಬ್ರೀಫ್ಲಿ ಜಿ ಸೆವೆನ್ ಬಗ್ಗೆ ಕವರ್ ಮಾಡಿದ್ವಿ, ಯಾವಾಗ ಆರ್ಗನೈಸೇಷನ್ ಎಸ್ಟಾಬ್ಲಿಷ್ ಆಯಿತು ಅದು ಇದು ಅಂತ. ಓಕೆ, ಸೊ ಇವಾಗ ಬಂದು ನಮ್ಮ ಕೀ ಅಜೆಂಡಾ ಬಂದು ಆ ಔಟ್ಕಮ್ ಏನಿದೆ, ಆ ಜಿ ಸೆವೆನ್ ಸಮ್ಮಿಟಿಂದ ಔಟ್ಕಮ್ ಏನಿದೆ ಅಂತ. ಸೊ ಇಂಪಾರ್ಟೆಂಟ್ ಔಟ್ಕಮ್ಗಳನ್ನು ನೋಡ್ತಾ ಹೋಗೋಣ. ಸೊ ಇಲ್ಲಿ ಬಂದು ಜನರಲ್ ಔಟ್ಕಮ್ ಕಾಣುತ್ತೆ. ಸೊ ಇಂಡೋ ಪೆಸಿಫಿಕ್ ಬಗ್ಗೆ ಮಾತಾಡಿದ್ದಾರೆ. ಸೊ ಅದಾದಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡಿದ್ದಾರೆ. ಸೊ ಅದಾದಮೇಲೆ ಕ್ಲೈಮೇಟ್ ಚೇಂಜ್ ಬಗ್ಗೆ ಮಾತಾಡಿದ್ದಾರೆ. ಅದಾದಮೇಲೆ ಎಕನಾಮಿಕ್ ರೆಸಿಲಿಯನ್ಸ್ ಬಗ್ಗೆ ಮಾತಾಡಿದ್ದಾರೆ, ಎನರ್ಜಿ ಟ್ರಾನ್ಸಿಷನ್. ಸೊ ಇವೆಲ್ಲ ಜನರಲ್ ಟಾಪಿಕ್, ಇಸ್ರೇಲ್ ಗಾಜಾ ಇರ್ಬೋದು. ಸೊ ಇವೆಲ್ಲವೂ ಕೂಡ ನಿಮಗೆ ಜನರಲ್ ಟಾಪಿಕ್. ಸೊ ಜನರಲಿ ಡಿಸ್ಕಷನ್ಗಳನ್ನು ಮಾಡಲಾಗಿದೆ. ಬಟ್ ಕೀ ಔಟ್ಕಮ್ಸ್ ಅಂದರೆ ನೀವು ಇವುಗಳನ್ನು ನೆನ್ಪಿಡ್ಕೋಬೇಕು. So G seven Apulia food system initiative, so short form ಇದಾಗೆ A F S I ಅಂತ ಕರೀತಾರೆ. Okay, so G seven Apulia food system initiative ಅಂತ ಒಂದು ಇನಿಷಿಯೇಟಿವನ್ನು ಲಾಂಚ್ ಮಾಡಿದ್ದಾರೆ ಇಟಲಿಯ ಈ ಫಿಫ್ಟಿಯತ್ ಸಮ್ಮಿಟಲ್ಲಿ. ಸೊ ಬೇಸಿಕಲಿ ಇದರ ಅಜೆಂಡಾ ಏನು? Food security and nutrition. So food security ಮತ್ತು ನ್ಯೂಟ್ರಿಷನ್ ರಿಲೇಟೆಡ್ ಆಸ್ಪೆಕ್ಟನ್ನು ಕವರ್ ಮಾಡೋಕ್ಕೋಸ್ಕರ ಈ ಇನಿಷಿಯೇಟಿವನ್ನು ಲಾಂಚ್ ಮಾಡಲಾಗಿದೆ. Next second one important one ಬಂದು ನಿಮಗೆ ಗೊತ್ತಿರುತ್ತೆ, ಇದು ಪಿ ಜಿ ಐ ಐ ಅಂತ. ಸೊ ಪಿ ಜಿ ಐ ಐ ಅಂದರೆ partnership for Global Infrastructure and Investment. So ಇದು ಬಂದು old initiative. So two thousand twenty ಒನ್ನಲ್ಲಿ I think ಇದನ್ನು ಲಾಂಚ್ ಮಾಡಿದರು. ಸೊ ಇದರದ್ದು ಅಜೆಂಡಾ ಏನಂದರೆ ಸಿಕ್ಸ್ ಹಂಡ್ರೆಡ್ ಬಿಲಿಯನ್ ಡಾಲರನ್ನು by twenty twenty seven invest ಮಾಡಬೇಕು, ಪ್ರೊಕ್ಯೂರ್ ಮಾಡ್ಕೋಬೇಕಂತ. ಸೊ ಬೇಸಿಕಲಿ ಇದು ಬಂದು ಪ್ರೈವೇಟ್ ಮತ್ತು ಪಬ್ಲಿಕ್ ಎರಡು, ಗೌರ್ನಮೆಂಟ್ ಆ್ಯಂಡ್ ಪ್ರೈವೇಟ್ ಎರಡೂ ಕೂಡ ಫಂಡ್ ಮಾಡುವಂಥ ಒಂದು ಪ್ರಾಜೆಕ್ಟ್ಗಳನ್ನು ಮಾಡ್ತಾರೆ. ಸೊ ರೀಸೆಂಟ್ಲಿ ನೀವು ಲಿಂಕ್ ಮಾಡಬೇಕಂದ್ರೆ ಜಿ ಟ್ವೆಂಟಿಯಲ್ಲಿ I M E C launch ಮಾಡಿದರು. ಸೊ ಈ ಜಿ ಟ್ವೆಂಟಿ ಕೂಡ ಪಾರ್ಟ್ ಆಗಿ ಇದರ ಇನಿಷಿಯೇಟಿವ್ ಅಂಡರ್ ಬರುತ್ತೆ, P G I I part ಆಗಿ. So P G I I ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ಡಿಸ್ಕಷನ್ನ ಮಾಡಿದರು. ಸೊ ಅದಾದಮೇಲೆ International Code of Conduct for Organisation Developing Advance Artificial Intelligence ಅಂತ. ಓಕೆ, ಸೊ ಈ ಕೋಡನ್ನು ಕೂಡ ನೆನ್ಪಿಟ್ಕೋಬೇಕು, International Code of Conduct for Organisation Developing Advance Artificial Intelligence ಅಂತ. So A I safety related ಆಗಿನೂ ಕೂಡ ಈ ಥರ ಒಂದು ಇನಿಷಿಯೇಟಿವನ್ನು ಲಾಂಚ್ ಮಾಡಿದ್ದಾರೆ. Basically it's a code of conduct ಅಂದರೆ ಒಂದು ಆರ್ಗನೈಸೇಷನ್ ಫಾಲೋ ಮಾಡುವ ಬೇಕಾದಂಥ ಒಂದು ಕಂಡಕ್ಟ್ ಇರುತ್ತೆ. ಸೊ ಇದನ್ನು ಫಾಲೋ ಮಾಡಿ ನೀವು ಎ ಐನ ಡೆವಲಪ್ ಮಾಡಬೇಕಂತ ಒಂದು ಅಜೆಂಡಾ ಇದನ್ನು ಕೂಡ ಸೆಟ್ ಮಾಡಿದ್ದಾರೆ. ಈ ಮೂರು ಔಟ್ಕಮ್ಗಳು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ಡೈರೆಕ್ಟ್ಲಿ ಕೇಳ್ಬೋದು ಯಾವುದು ಔಟ್ಕಮ್ ಅಂತ. ಸೊ ಹಾಗಾಗಿ ಇವುಗಳ ನೇಮ್ಗಳನ್ನು ನೆನ್ಪಿಟ್ಕೊಂಡಿರಿ, ಯೂಸ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದು general thing. So G seven ಬಗ್ಗೆ it's an informal organisation ಅಥವಾ forum of seven nations. So ಯಾವ್ಯಾವ್ದು ಏಳು ನೇಷನ್ ಜಿ ಸೆವೆನಲ್ಲಿರೋದು? ಸೊ ಜಿ ಸೆವೆನಲ್ಲಿರೋ ಏಳು nation U S A, Canada, next U K, Germany, France, Italy and Japan. So ಏಳು ದೇಶಗಳು ನಿಮಗೆ ಕಂಡುಬರುತ್ತೆ. ಸೊ ಬೇಸಿಕಲಿ ನೈನ್ಟೀನ್ ನೈಂಟಿ ಸೆವೆನಿಂದ ಟೂ ತೌಸಂಡ್ ತರ್ಟೀನ್ವರೆಗೂ ಜಿ ಏಯ್ಟ್ ಅಂತ ವರ್ಕ್ ಆಯಿತು. Because Russia ಕೂಡ ಇನ್ಕ್ಲೂಡೆಡ್ ಇದ್ದರು. ಒನ್ಸ್ ರಷ್ಯಾದವರು ಕ್ರಿಮಿಯಾನ ಅನೆಕ್ಸ್ ಮಾಡಿದ ಮೇಲೆ ಸೊ ಅವರನ್ನು ಅಲ್ಲಿಂದ ಸಸ್ಪೆಂಡ್ ಮಾಡಲಾಯಿತು. ಸೊ ಹಾಗಾಗಿ ಸಿನ್ಸ್ ಟೂ ತೌಸಂಡ್ ಫೋರ್ಟೀನ್ ಇದು ಜಿ ಸೆವೆನ್ ಆಗಿ ಆ್ಯಕ್ಟ್ ಮಾಡ್ತಾ ಇದೆ. ಓಕೆ, ಸೊ ಇದರಲ್ಲಿ ಇ ಯು ಕೂಡ ಪಾರ್ಟಿಸಿಪೇಟ್ ಮಾಡುತ್ತೆ, ಯುರೋಪಿಯನ್ ಯೂನಿಯನ್ ಕೂಡ ರೆಗ್ಯುಲರ್ಲಿ ಪಾರ್ಟಿಸಿಪೇಷನ್ ಮಾಡುತ್ತೆ. India is an invitee guest, India is not a member. ಇಷ್ಟು ನೆನ್ಪಿಟ್ಕೊಳ್ಳಿ, India is not a member. So next time next G twenty ಏನು ನಡೀತಲ್ಲ, ಸೊ ಲಾಸ್ಟ್ ಇಯರ್ ಬಂದು forty ninth summit. Forty ninth summit ಅಂದರೆ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಡೆದಿತ್ತು. ಸೊ ಎಲ್ಲಿ ನಡೆದಿತ್ತು ಇದು? ಎರಡು ಸಾವಿರದ ಇಪ್ಪತ್ತ್ಮೂರರದು ನಿಮಗೆ ಹಿರೋಶಿಮಾದಲ್ಲಿ ನಡೆದಿತ್ತು, ಹಿರೋಶಿಮಾ ಆಫ್ ಜಪಾನ್. ಸೊ ಜಪಾನಲ್ಲಿ ನಡೆದಂಥ ಸಮ್ಮಿಟ್. ಸೊ ಈ ಇಯರ್ ನಿಮಗೆ ಇಟಲಿಯಲ್ಲಿ ನಡೀತು. ಸೊ ನೆಕ್ಸ್ಟ್ ಫಿಫ್ಟಿ ಫಸ್ಟ್ ಏನಿದೆ ಅಲ್ಲ, ಸೊ ಇದು ಎಲ್ಲಿ ನಡೆಯುತ್ತೆ? ನಿಮಗೆ ಕೆನಡಾದಲ್ಲಿ ನಡೆಯುವಂಥ ಸಮ್ಮಿಟ್ ಇದೆ. ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಈ ಸಮ್ಮಿಟ್ ಕಂಡಕ್ಟ್ ಆಗುತ್ತೆ. Okay, so India is a chief guest, invited guest ಥರ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ, ಈ ಇಯರ್ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ವಿ. ಓಕೆ, ಸೊ ಇಷ್ಟನ್ನು ನೀವು ಮಿನಿಮಮ್ ನೆನ್ಪಿಟ್ಕೋಬೇಕಾಗುತ್ತೆ. ಇದು ಒಂದು basic concept. So organisation related generally ಒಂದು ಕ್ವಶನ್ ಕೇಳ್ತಾರೆ. ಸೊ ರೀಸೆಂಟ್ಲಿ ಸಮ್ಮಿಟ್ ಇದು ಆಗಿರೋದ್ರಿಂದ ಸೊ ಇದ್ರ ಬಗ್ಗೆನೂ ಕ್ವಶನ್ಗಳನ್ನ ಕೇಳುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ಥರ್ಡ್ ಟಾಪಿಕ್ ಬಂದು ನಿಮಗೆ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್. ಸೊ ಇದಕ್ಕೆ ವೆರಿ ಇಂಪಾರ್ಟೆಂಟ್ ಅಂತ ಹಾಕ್ತೀನಿ. ಸೊ ಈ ಥರ ಏನು ಇನಿಷಿಯೇಟಿವ್ಗಳನ್ನು ಫೋಕಸ್ ಮಾಡ್ತಾರೆ ಗೌರ್ಮೆಂಟ್ ಅವರು, ನಾವು ಅದನ್ನು ಡೀಟೇಲ್ಡ್ ಆಗಿ ನೋಡ್ಕೋಬೇಕಾಗುತ್ತೆ. ಸೊ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ ಅಂತ ರೀಸೆಂಟ್ಲಿ ಒಂದು ಮಿಷನನ್ನು ಲಾಂಚ್ ಮಾಡಿದ್ದಾರೆ. ಬೇಸಿಕಲಿ ಈ ಮಿಷನ್ನ ಲಾಂಚ್ ಮಾಡಿದ್ದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ. ಬಟ್ ಇವಾಗ ಯಾಕೆ ನ್ಯೂಸಿಗೆ ಬಂದಿದೆ ಅಂದರೆ, so two thousand eight hundred crore ಏನಿದೆ, ಈ ಏಯ್ಟ್ ಹಂಡ್ರೆಡ್ ಕ್ರೋರಲ್ಲಿ ಈ ಡಿಜಿಟಲ್ ಅಗ್ರಿಕಲ್ಚರಲ್ ಮಿಷನನ್ನು ಎಸ್ಟಾಬ್ಲಿಷ್ ಮಾಡಲಾಗುತ್ತೆ. ಸೊ ಗೌರ್ನಮೆಂಟ್ ಎಸ್ಟಾಬ್ಲಿಷ್ ಆದಮೇಲೆ hundred days some agenda set ಮಾಡ್ತೀವಿ ಅಂತ ಹೇಳಿದ್ರು ನಿಮಗೆ. ಸೊ ಎಲ್ಲರಿಗೆ ಗೊತ್ತಿರುತ್ತೆ. ಸೊ ಒನ್ಸ್ ನೀವು ಏಯ್ಟೀನ್ತ್ ಲೋಕಸಭಾ ಫಾರ್ಮ್ ಆದಾಗ ನಾವು ಹಂಡ್ರೆಡ್ ಡೇಸ್ ಸೆಟ್ ಮಾಡ್ತೀವಿ ಅಜೆಂಡಾನ ಅಂತ ಹೇಳಿದರು. ಸೊ ಆ ಹಂಡ್ರೆಡ್ ಡೇಸ್ದು ಪಾರ್ಟ್ ಆಫ್ ಅಜೆಂಡಾ ಆಗಿ ಇದನ್ನು ಮಾಡಲಾಗಿದೆ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ ಅಂತ. Okay, so two thousand eight hundred crore ಇದಕ್ಕೆ ಸ್ಪೆಂಡ್ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಸೊ ನಮಗೆ ಏನು ಇಂಪಾರ್ಟೆಂಟ್ ಅಂದರೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಲಾಂಚ್ ಆಗಿತ್ತು, ಟ್ವೆಂಟಿ ಟ್ವೆಂಟಿ ಒನ್ನಿಂದ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಇದನ್ನು ಮಾಡ್ತೀವಿ ಅಂತ. ಸೊ ಬೇಸಿಕ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ಇರೋದ್ರಿಂದ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಇದಕ್ಕೆ ನೋಡಲ್ ಆಗಿ ವರ್ಕ್ ಮಾಡ್ತಾರೆ. ಓಕೆ, ಸೊ ಏನೇನು ಮಾಡ್ತಾರೆ? Detailed project report, cutting edge technologies, A I robo robots ಇರ್ಬೋದು, ರಿಮೋಟ್ ಸೆನ್ಸಿಂಗ್ ಇರ್ಬೋದು, ಪ್ರಿಸಿಷನ್ ಅಗ್ರಿಕಲ್ಚರ್ ಇರ್ಬೋದು, ಇವುಗಳನ್ನು ಯೂಸ್ ಮಾಡ್ತಾರೆ. Next faster policy decisions, portable and mobile app, so mobile ಅಲರ್ಟ್ಗಳನ್ನು ಕೊಡಲಾಗುತ್ತೆ. Next Kisan call centre. So ಈ ಥರ ಜನರಲ್ ಥಿಂಗ್ಸ್ಗಳನ್ನು ಅವರು ಡಿಕ್ಲೇರ್ ಮಾಡಿದರು ಈ digital agriculture mission twenty twenty one twenty ಫೈವಲ್ಲಿ. Okay, so ಇವಾಗ ನಮಗೆ ಇಂಪಾರ್ಟೆಂಟ್ ಬಂದು ಏಮ್. ಸೊ ಟೂ ಥಿಂಗ್ಸ್ ನೀವು ತಿಳ್ಕೊಳ್ಳೇಬೇಕು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ. ಈ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ದು ಏಮ್ಸ್ ಏನು ಅಥವಾ ಗೋಲ್ಸ್ ಏನು ಅಂತ. ಫಸ್ಟ್ ಒನ್ ಬಂದು ಕ್ರಾಪ್ ಈಲ್ಡ್. ಕ್ರಾಪ್ ಈಲ್ಡನ್ನು ಇನ್ಕ್ರೀಸ್ ಮಾಡಬೇಕು. ಯಾವುದರಿಂದ? Through precision farming. So precision farming ಅಂದರೆ ನಿಮ್ಗೆ ಎಲ್ಲರಿಗೆ ಗೊತ್ತಿರುತ್ತೆ, ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತಲೂ ಕೂಡ ಕರೀತಾರೆ. ಸೊ ಬೇಸಿಕಲಿ ಟೆಕ್ನಾಲಜಿಯನ್ನು ಯೂಸ್ ಮಾಡಿ, ಸೆನ್ಸರ್ಗಳನ್ನು ಯೂಸ್ ಮಾಡಿ, ವಾ ಲೈಕ್ ವಾಟರ್ ಎಫಿಷಿಯನ್ಸಿ ಮೇಂಟೈನ್ ಮಾಡೋದು, ಸಾಯಿಲ್ ಎಫಿಷಿಯನ್ಸಿ ಮೇಂಟೈನ್ ಮಾಡೋದು, ಸೊ ಇವೆಲ್ಲವಕ್ಕೆ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತ ಕರೀತಾರೆ. ಸೊ ಕ್ರಾಪ್ ಈಲ್ಡನ್ನು ಇನ್ಕ್ರೀಸ್ ಮಾಡಬೇಕು ವಿತ್ ಪ್ರಿಸಿಷನ್ ಅಗ್ರಿಕಲ್ಚರ್ ಅಂತ ಒಂದು ಏಮ್ ಆಗಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ಅಗ್ರಿ ಸ್ಟಾರ್ಟಪ್. ಸೊ ಅಗ್ರಿಕಲ್ಚರ್ ಸ್ಟಾರ್ಟಪ್ಗಳು ಏನಿದ್ದಾವೆ ಅವುಗಳಿಗೆ ಎಂಕರೇಜ್ ಮಾಡಬೇಕು, ಅವುಗಳನ್ನು ಹೆಚ್ಚು ಬೆಳೆಯುವಂತೆ ಮಾಡಬೇಕು ಅಂತ ಒಂದು ಅಜೆಂಡಾನ ಇಟ್ಕೊಂಡಿದ್ದಾರೆ. And also increase socio economic development. So socio economic development ಏನಿದೆ ಅದನ್ನು ಕೂಡ ಅಗ್ರಿಕಲ್ಚರಿಂದ ಇಂಪ್ರೂವ್ ಮಾಡಬೇಕನ್ನೋ ಒಂದು ಜನರಲ್ ಸೋಷಿಯಲ್ ಅಜೆಂಡಾ ಇದ್ದೇ ಇರುತ್ತೆ ಎಲ್ಲ ಆ್ಯಕ್ಟ್ಗಳು, ಎಲ್ಲ ಸ್ಕೀಮ್ಗಳಲ್ಲಿ. ಸೊ ಇದು ಕೂಡ ಒಂದಾಗಿದೆ. Next agriculture productivity. So agriculture productivity and G D P ಎರಡನ್ನೂ ಕೂಡ ಇಂಪ್ರೂವ್ ಮಾಡಬೇಕನ್ನೋ ಒಂದು ಅಜೆಂಡಾನ ಇಟ್ಕೊಂಡಿದ್ದಾರೆ. So G D P in the terms of ಎಷ್ಟು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂತ. ಅಗ್ರಿಕಲ್ಚರ್ ಪ್ರೊಡಕ್ಟಿವಿಟಿ ಅಂದರೆ ನಾವು ಪ್ರೊಡ್ಯೂಸ್ ಮಾಡ್ತಿರುವಂಥ, ಏನು ಯೂಸ್ ಮಾಡ್ತಿರುವಂಥ ಲ್ಯಾಂಡಲ್ಲಿ ಎಷ್ಟು ಜಾಸ್ತಿನ ಬೆಳಿಬೋದು, ಅದಕ್ಕೆ ಪ್ರೊಡಕ್ಟಿವಿಟಿ ಅಂತ ಕರೀತಾರೆ. ಸೊ ಇದನ್ನು ಕೂಡ ಇಂಪ್ರೂವ್ ಮಾಡಬೇಕನ್ನೋ ಒಂದು ಏಮನ್ನು ಈ ಸ್ಕೀಮ್ ಹೊತ್ತಿದೆ. ಸೊ ಅದಾದಮೇಲೆ ನಾವು ಹಿಂದೆ ಡಿಸ್ಕಸ್ ಮಾಡಿದಾಗೆ ಎ ಐ ಇರ್ಬೋದು, ಬ್ಲಾಕ್ ಚೈನ್ ಇರ್ಬೋದು, ನೆಕ್ಸ್ಟ್ ರಿಮೋಟ್ ಸೆನ್ಸಿಂಗ್ ಇರ್ಬೋದು.
ಸೊ ಇವೆಲ್ಲವನ್ನು ಕೂಡ ಯೂಸ್ ಮಾಡಿಕೊಂಡು ಟೆಕ್ನಾಲಜಿಯನ್ನು ಅಗ್ರಿಕಲ್ಚರಲ್ಲಿ ಅಡಾಪ್ಟ್ ಮಾಡಬೇಕನ್ನೋ ಒಂದು ಅಜೆಂಡಾನ ಇಟ್ಕೊಂಡಿದೆ. ನೆಕ್ಸ್ಟ್ ಒನ್ ಬಂದು agriculture food chain. So agriculture food chain system ಏನಿದೆ ಇದನ್ನು ಕೂಡ ಇಂಪ್ರೂವ್ ಮಾಡಬೇಕನ್ನೋ ಒಂದು ಅಜೆಂಡಾನ ಹೊತ್ತಿದೆ. ಸೊ ಜನರಲಿ ನಿಮಗೆ ಗೊತ್ತಿರುತ್ತೆ, ಫಾರ್ಮಿಂದ ಫ್ಯಾಕ್ಟ್ರಿಗೆ ಹೋಗೋಕ್ಕೆ ಸರ್ಟೆನ್ ಸ್ಟೇಜಸ್ಗಳು ಬರ್ತಾ ಹೋಗುತ್ತೆ. ಸೊ ಪ್ರಾಡಕ್ಟ್ಗಳನ್ನ ಬೆಳೆದು ಒಂದು ಸಲ ಅದನ್ನ ಹಾರ್ವೆಸ್ಟ್ ಮಾಡಿದ ಮೇಲೆ ಅದನ್ನು ಸಪ್ಲೈ ಚೈನಿಗೆ ಆ್ಯಡ್ ಮಾಡೋದು ವೆರಿ ಮಚ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅಗ್ರಿಕಲ್ಚರ್ ವೇಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈ foods agri food chain supply chain ಏನಿದೆ ಅದನ್ನು ಇಂಪ್ರೂವ್ ಮಾಡಬೇಕನ್ನೋ ಒಂದು ಅಜೆಂಡಾನು ಕೂಡ ಈ ಸ್ಕೀಮ್ ಹೊತ್ತಿದೆ. ಓಕೆ, ಸೊ ಇದೆಲ್ಲ ಬಂದು ಡೈವರ್ಸ್ ಸ್ಕೀಮ್ ಆಫ್ ಸ್ಕೀಮಲ್ಲಿರುವಂಥ ಏಮ್ ಇದು. ಓಕೆ, ಸೊ ಇವನ್ನೆಲ್ಲ ಅಚೀವ್ ಮಾಡೋಕ್ಕೋಸ್ಕರ ಸರ್ಟೆನ್ ಕಂಪೋನೆಂಟ್ಸ್ಗಳನ್ನು ಆ್ಯಡ್ ಮಾಡಿದ್ದಾರೆ. ಕಂಪೋನೆಂಟ್ಸ್ ಈ ಸ್ಕೀಮಲ್ಲಿ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನಲ್ಲಿ ಇರುವಂಥ ಕಂಪೋನೆಂಟ್ಸ್ಗಳು ಏನೇನು ಅಂತ ಸೊ ಎಲ್ಲವನ್ನು ಕೂಡ ವೇರಿಯಸ್ ಸ್ಟೇಜಲ್ಲಿ ಲಾಂಚ್ ಮಾಡಿದ್ದಾರೆ ಗೌರ್ಮೆಂಟು. ಸೊ ನಮಗೆ ಅದು ಎಲ್ಲ ಗ್ಲಾನ್ಸ್ ಆಗಬೇಕಷ್ಟೆ. ಸೊ ಫಸ್ಟ್ ಒನ್ ಬಂದು digital land record system. So ಇದು ಕೂಡ ನಿಮಗೆ ಎಲ್ಲರಿಗೆ ಗೊತ್ತಿರುತ್ತೆ. ಸೊ ಡಿಜಿಟಲ್ ಲ್ಯಾಂಡ್ ರೆಕಾರ್ಡ್ ಸಿಸ್ಟಮನ್ನು ಕೂಡ ಲಾಂಚ್ ಮಾಡಿದ್ದಾರೆ ಗೌರ್ಮೆಂಟರು ಆಲ್ರೆಡಿ. ಸೊ that ಎಲ್ಲ ಏನೇನು ಪಾ ಲ್ಯಾಂಡ್ ಪ್ರಾಪರ್ಟಿದು ಪತ್ರಗಳಿರ್ತವೆ ಎಲ್ಲವನ್ನು ಕೂಡ ಡಿಜಿಟಲ್ ಸಿಸ್ಟಮಲ್ಲಿ ಕ್ಯಾಪ್ಚರ್ ಮಾಡಿ ಓನರ್ಶಿಪ್ ರೈಟ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಓನರ್ಶಿಪ್ ರೈಟನ್ನು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೋಸ್ಕರ ಮಾಡಿರುವಂಥ ಸ್ಕೀಮ್ ಇದು. ಸೊ ಇದು ಬಂದು ಒನ್ ಆಫ್ the component ಆಗಿದೆ ಈ ಸ್ಕೀಮಲ್ಲಿ. ಸೊ ಸೆಕೆಂಡ್ ಒನ್ ಬಂದು ಫಾರ್ಮರ್ ಡಾಟಾಬೇಸ್. ಸೊ ಫಾರ್ಮರ್ ಡಾಟಾಬೇಸನ್ನು ಕೂಡ ಎಸ್ಟಾಬ್ಲಿಷ್ ಮಾಡಲಾಗಿದೆ. ಸೊ ಫಾರ್ಮರ್ ಡಾಟಾಬೇಸ್ ಅಂದರೆ ಯಾರ ಹತ್ರ ಲ್ಯಾಂಡ್ ಹೋಲ್ಡಿಂಗ್ ಎಷ್ಟಿದೆ, ಲ್ಯಾಂಡ್ ಹೋಲ್ಡಿಂಗ್ ಎಷ್ಟಿದೆ, ಸೊ ಅದಾದಮೇಲೆ ಎಷ್ಟು ಕ್ರಾಪನ್ನು ಕಲ್ಟಿವೇಟ್ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲವೂ ಏನು ಮಾಡುತ್ತೆ, ಎಷ್ಟು ಎಫಿಷಿಯೆಂಟಾಗಿ ಅಗ್ರಿಕಲ್ಚರ್ ಯೂಸ್ ಆಗ್ತಾ ಇದೆ, ಲ್ಯಾಂಡ್ ಯೂಸ್ ಆಗ್ತಾದೆ ಅನ್ನೋದು ಅವರಿಗೆ ಡಾಟಾ ಗೊತ್ತಾಗುತ್ತೆ. ಸೊ ಇದನ್ನು ಕೂಡ ಮಾಡಿದ್ದಾರೆ. ಸೊ ಅದಾದಮೇಲೆ soil health card, soil health ಕಾರ್ಡನ್ನು ಕೂಡ ನೋಡಿರ್ತೀರ. ಸೊ ಸಾಯಿಲ್ನ ತೊಗೊಂಡು ಅದನ್ನು ಟೆಸ್ಟ್ ಮಾಡಿ ಯಾವ ಬೆಳೆನ ಬೆಳೆದ್ರೆ ಚೆನ್ನಾಗಿ ನಿಮಗೆ ಔಟ್ಕಮ್ ಬರುತ್ತೆ ಅನ್ನೋದು ಒಂದು ಒಂದು ಲ್ಯಾಂಡ್ ವೈಸ್ ಅದನ್ನು ಮಾಡಿಕೊಡ್ತಾರೆ ಗೌರ್ಮೆಂಟವರು. ಸೊ ಇದು ಕೂಡ ಲಾಂಚ್ ಮಾಡಲಾಗಿದೆ. ಸೊ ಏನು ಮಾಡ್ತಿದ್ರಿಂದ it will be informed ಡಿಸಿಷನ್ನ ಮಾಡೋಕ್ಕೆ ಫಾರ್ಮರ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇದು ಕೂಡ ಸ್ಕೀಮಿನ ಒಂದು ಕಂಪೋನೆಂಟ್ ಆಗಿದೆ. ನೆಕ್ಸ್ಟ್ ಬಂದು ಕ್ರಾಪ್ ಇನ್ಶೂರೆನ್ಸ್. ಸೊ ಕ್ರಾಪ್ ಇನ್ಶೂರೆನ್ಸ್ನು ಕೂಡ ಲಾಂಚ್ ಮಾಡಿದ್ದಾರೆ. ಸೊ ಕ್ರಾಪ್ ಇನ್ಶೂರೆನ್ಸ್ ಪ್ರಧಾನಮಂತ್ರಿ ಫಸಲ್ ಬಿಮಾ Yojana ಇರ್ಬೋದು, ಸೊ ಅದರ ಇನ್ಶೂರೆನ್ಸ್ಗಳಿರ್ಬೋದು, ಫೇಲ್ಯೂರ್ ಆದರೆ ಅದನ್ನು ಪ್ರಿವೆಂಟ್ ಮಾಡೋಕ್ಕೋಸ್ಕರ ಅದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಸ್ಕೀಮ್ ಮಾಡಲಾಗಿದೆ. ನೆಕ್ಸ್ಟ್ ಬಂದು digital agri market place. So digital agri market place ಅಂತಲೂ ಕೂಡ ಒಂದು ಆನ್ಲೈನ್ ಪೋರ್ಟಲನ್ನು ಮಾಡಲಾಗಿದೆ. ಸೊ ಬೇಸಿಕಲಿ ಏನು ಮಾಡ್ತಾರೆ ಅಂದರೆ ಇಲ್ಲಿ ಬಯರ್ಸ್ ಯಾರಿರ್ತಾರೆ, next market, next export. So ಒಂದು ಕ್ರಾಪ್ ಪ್ರೊಡ್ಯೂಸ್ ಆದರೆ ಅದಕ್ಕೆ ಬೈ ಮಾಡೋರು ಸರ್ಟೆನ್ ಪೀಪಲ್ ಇರ್ತಾರೆ, ಅದನ್ನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸರ್ಟೆನ್ ಪೀಪಲ್ಸ್ ಇರ್ತಾರೆ, ಸೊ ಮಾರ್ಕೆಟಿಂಗ್ ಮಾಡೋಕ್ಕೆ ಸರ್ಟೆನ್ ಪೀಪಲ್ಸ್ ಇರ್ತಾರೆ. ಎಲ್ಲರನ್ನೂ ಕೂಡ ಒಂದೇ ಪ್ಲಾಟ್ಫಾರ್ಮಲ್ಲಿ ಕರ್ಕೊಂಬರುತ್ತೆ. ಸೊ ಅದಕ್ಕೆ ಡಿಜಿಟಲ್ ಅಗ್ರಿ ಮಾರ್ಕೆಟ್ ಪ್ಲೇಸ್ ಅಂತ ಕರೀತಾರೆ. ಸೊ ಇದು ಕೂಡ ನಿಮಗೆ one of the component of the scheme ಆಗಿ ಕಂಡುಬರುತ್ತೆ. ಸೊ ಬೇಸಿಕಲಿ ಐದು ಕಂಪೋನೆಂಟ್ಗಳನ್ನ ನೆನ್ಪಿಟ್ಕೋಬೇಕು ಮತ್ತು ಐದು ಏಮ್ಗಳನ್ನು ಕೂಡ ನೀವು ನೆನ್ಪಿಟ್ಕೋಬೇಕಾಗುತ್ತೆ.
ಸೊ ಏಮ್ಗಳು ಕೂಡ ನೆನ್ಪಿಟ್ಕೊಳ್ಳಿ, because ಏಮಿಂದ ನೀವು ಔಟ್ಕಮ್ಗಳನ್ನು ಕೂಡ ಡಿಟರ್ಮೈನ್ ಮಾಡ್ಬೋದು. ಡೈರೆಕ್ಟ್ ಕ್ವಶನ್ಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಏನು ಏಮ್ ಅಂತ ಕೇಳ್ಬೋದು ಅಥವಾ ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂತ ಕೇಳ್ಬೋದು. ಎಲ್ಲವೂ ಕೂಡ ಔಟ್ಕಮ್ ಕೂಡ ಹೌದು. ಸೊ ನೆಕ್ಸ್ಟ್ ಇದು ಬಂದರೆ ನಿಮಗೆ ಕಂಪೋನೆಂಟ್ಸ್, ಅದು ಏನೇನ ಯೂಸ್ ಮಾಡ್ತಾ ಇದ್ದಾರೆ ಇದರಲ್ಲಿ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನಲ್ಲಿ ಅಂತ ನಿಮಗೆ ಗೊತ್ತಿರಲಿ. ಓಕೆ, ಸೊ I hope ಈ ಟಾಪಿಕ್ ಅರ್ಥ ಆಗಿದೆ ಅನ್ಕೊತೀನಿ. ಸೊ ಇನ್ನೂ ಅಗ್ರಿಕಲ್ಚರ್ ರಿಲೇಟೆಡ್ ಏನಾದರೂ ನ್ಯೂ ಸ್ಕೀಮ್ಗಳು ಬಂದರೆ ಅಥವಾ ಕರ್ನಾಟಕ ಸೆಂಟ್ರಿಕ್ ಏನೇನು ಸ್ಕೀಮ್ಗಳನ್ನ ರೆಪ್ಲಿಕೇಟ್ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ಡೀಟೇಲ್ ಆಗಿ ನೋಡ್ಕೋಬೇಕಾಗುತ್ತೆ. ಎಕನಾಮಿಕ್ ಸರ್ವೆ ಅದಕ್ಕೆ best solution. Karnataka economic survey ನೀವು ಒಂದು ಸಲ ನೋಡಿಕೊಂಡ್ರೆ ಎಲ್ಲ ಪ್ರಾಜೆಕ್ಟ್ಗಳು ನಿಮಗೆ ಗೊತ್ತಾಗುತ್ತೆ, ಕರ್ನಾಟಕದವ್ರು ಏನೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಇವುಗಳಲ್ಲಿ ಅಂತ. Okay, so next fourth topic ಬಂದು ರಾಜಪ್ರಭಾ ಅಂತ. ಓಕೆ, ಸೊ ಇದು ನಿಮಗೆ ನ್ಯೂಸಲ್ಲಿ ಯಾಕೆ ಕಂಡು ಬಂದಿತ್ತು ಅಂದರೆ ರೀಸೆಂಟ್ಲಿ ಇದು ಬಂದು ಒಡಿಶಾದ ಫೆಸ್ಟಿವಲ್. ಸೊ ಒಡಿಶಾದ ವುಮೆನ್ಹುಡ್ ಸೆಲೆಬ್ರೇಟ್ ಮಾಡುವಂಥ ಆನ್ಸೆಟ್ ಆಫ್ ಮಾನ್ಸೂನ್ ಅಂದರೆ ಮುಂಗಾರು ಮಳೆ ಸೆಟ್ ಆದ ಟೈಮಲ್ಲಿ ವುಮೆನ್ಹುಡ್ಗೋಸ್ಕರ ಸೆಲೆಬ್ರೇಟ್ ಮಾಡುವಂಥ ಒಂದು ಒಡಿಶಾ ಫೆಸ್ಟಿವಲ್ ಇದು. ಸೊ ಇದನ್ನು ಬೇಸಿಕ್ಲಿ ರಾಷ್ಟ್ರಪತಿ ಭವನಲ್ಲಿ ಸೆಲೆಬ್ರೇಟ್ ಮಾಡಲಾಯಿತು ಫಸ್ಟ್ ಟೈಮ್. ಓಕೆ, ಸೊ ನಿಮಗೆ ಗೊತ್ತೇ ಇರುತ್ತೆ. ಸೊ ನಮ್ಮ ಪ್ರೆಸಿಡೆಂಟ್ ದ್ರೌಪದಿ ಮುರ್ಮು ಅವರು ಏನಿದ್ದಾರೆ, ಸೊ ಅವರು ಬಂದು ಆ ರೀಜನಿಂದನೇ ಬರ್ತಾರೆ. ಸೊ ಹಾಗಾಗಿ ಈ ಒಂದು ಫೆಸ್ಟಿವಲ್ಗೆ ಎಂಫೆಸಿಸ್ ಕೊಡಬೇಕಂತ ಅವರು ಅಲ್ಲಿ ರಾಷ್ಟ್ರಪತಿ ಭವನಲ್ಲಿ ಫಸ್ಟ್ ಟೈಮ್ ಇದನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ನ್ಯೂಸಲ್ಲಿ ಕಂಡು ಬಂದಿತ್ತು. ಸೊ ಕ್ವಶನ್ ನಿಮಗೆ ಇದರ ಆ್ಯಂಗಲಿಂದ ಸ್ಟ್ಯಾಟಿಕ್ ಪಾರ್ಟಲ್ಲಿ ಬರೋ ಸಾಧ್ಯತೆ ಇರುತ್ತೆ. ಸೊ ರಾಜಪ್ರಭಾ ಎಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ, ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ, ಸಿಮಿಲರ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ಸೆಲೆಬ್ರೇಟ್ ಮಾಡ್ತಾರೆ. ಹಲವಾರು ಕಡೆ ಮಾನ್ಸೂನ್ ಆನ್ಸೆಟ್ ಆದ ತಕ್ಷಣ ಅಂದರೆ ಮುಂಗಾರು ಮಳೆ ಸೆಟ್ ಆದ ತಕ್ಷಣ ಸರ್ಟೆನ್ ಫಂಕ್ಷನ್ಗಳನ್ನ ಮಾಡ್ತಾರೆ, ಈ ಥರ ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ. ಯಾವ ಹಬ್ಬಗಳು ಯಾವ್ಯಾವ ರೀಜನಲ್ಲಿ ಇದ್ದಾವೆ ಎಲ್ಲವನ್ನು ಕೂಡ ಡೀಟೇಲ್ ಆಗಿ ನೀವು ನೋಡ್ಕೋಬೇಕಾಗತ್ತೆ. ಸೊ ರಾಜಪ್ರಭಾಗೆ ಬಗ್ಗೆ ಮಾತಾಡಬೇಕಂದ್ರೆ ಇದು ಬಂದು ನಿಮಗೆ ಒಡಿಶಾದಲ್ಲಿ ಮಾಡುವಂಥ ಫೆಸ್ಟಿವಲ್. ಜನರಲಿ ಜೂನಲ್ಲಿ ಮಾಡ್ತಾರೆ, because monsoon set ಆಗುವಂಥ ಟೈಮ್ ಅದು. ಓಕೆ, ಸೊ ಮಿಥುನ ಸಂಕ್ರಾಂತಿ ಅಂತಲೂ ಕೂಡ ಅದಕ್ಕೆ ನೇಮನ್ನು ಕರೀತಾರೆ. ಸೊ ಅಗ್ರಿಕಲ್ಚರ್ ಪ್ರೊಡಕ್ಷನ್ ಚೆನ್ನಾಗಿ ಆಗಲಿ ಅಂತ ಒಂದು ಮಾಡುವಂಥ ಒಂದು ಸೆಲೆಬ್ರೇಷನ್ ಇದು. ಓಕೆ, ಸೊ ಇನ್ನೊಂದು ಬಂದು ಇಲ್ಲಿ ವುಮೆನ್ಹುಡ್ಡನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಸೊ ವುಮೆನ್ ಸೆಂಟ್ರಿಕ್ ಆಗಿ ಮಾಡುವಂಥ ಒಂದು ಫೆಸ್ಟಿವಲ್ ಇದು. ಓಕೆ, ಸೊ ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನಿಮಗೆ ನ್ಯೂಸ್ ಪೇಪರಲ್ಲಿ ಇನ್ನೂ ಹಲವಾರು ಇನ್ಫಾರ್ಮೇಷನ್ ಕಾಣುತ್ತೆ. ಸೊ ಈ ಸೆಲೆಬ್ರೇಷನ್ನ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡೋ ವೇಳೆಯಲ್ಲಿ ಸರ್ಟೆನ್ ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನು ಕೂಡ ಮಾಡಲಾಗಿತ್ತಂತೆ. ಸೊ ಯಾವವು ಅದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಮಯೂರ್ಭಂಜ್ ಚೌ ಡ್ಯಾನ್ಸ್ ಅಂತ. ಸೊ ಇವೆಲ್ಲವೂ ಕೂಡ ಒಡಿಶಾದ ಡ್ಯಾನ್ಸ್ ಸಿಸ್ಟಮ್ಗಳು. ಸೊ ಆರ್ಟ್ ಆ್ಯಂಡ್ ಕಲ್ಚರ್ ಓದಬೇಕಾದ್ರೆ ನಿಮಗೆಲ್ಲವೂ ಕೂಡ ಇವು ಕಾಣಿಸುತ್ತೆ. ಸೊ ನ್ಯೂಸಲ್ಲಿರೋದ್ರಿಂದ ಇವುಗಳು ಎಲ್ಲಿ ಯಾವ ರೀಜನಲ್ಲಿ ಮಾಡ್ತಾರೆ ಅಂತ ತಿಳ್ಕೊಂಡಿರಿ. ನೆಕ್ಸ್ಟ್ ಸಂಬೇಲ್ಪುರಿ. ಸೊ ಇದು ಕೂಡ one form of dance form of Odisha. So ಇದನ್ನು ಕೂಡ ಸೆಲೆಬ್ರೇಟ್ ಮಾಡಿದರು. ನೆಕ್ಸ್ಟ್ ಕರ್ನಾ ಡ್ಯಾನ್ಸ್. ಸೊ ಈ ಮೂರುಗಳು ಬಂದು ಕರ್ನಾ ಇರ್ಬೋದು, ಸಂಬೇಲ್ಪುರಿ ಇರ್ಬೋದು, ಮಯೂರ್ಭಂಜ್ ಚೌ ಡ್ಯಾನ್ಸ್ ಇರ್ಬೋದು. ಸೊ ಎಲ್ಲವೂ ಕೂಡ ಒಡಿಶಾದ ಒಂದು ಡ್ಯಾನ್ಸ್ ಫಾರ್ಮ್. ಸೊ ಇದನ್ನು ಕೂಡ ಸೆಲೆಬ್ರೇಟ್ ಮಾಡಿ ನ್ಯೂಸಲ್ಲಿ ನಿಮಗೆ ನ್ಯೂಸ್ ಪೇಪರಲ್ಲಿ ಕಂಡು ಬಂದಿತ್ತು. ಸೊ ಹಾಗಾಗಿ ಇಷ್ಟನ್ನು ನೆನ್ಪಿಟ್ಕೋಬೇಕಾಗುತ್ತೆ ಆರ್ಟ್ ಆ್ಯಂಡ್ ಕಲ್ಚರ್ ಆ್ಯಂಗಲಿಂದ. ಸೊ ಕ್ವಶನ್ ನಿಮಗೆ ಸ್ಟ್ಯಾಟಿಕ್ ಆ್ಯಂಗಲಿಂದನೇ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ compare to dynamic angle. So ಹಾಗಾಗಿ ಯಾವ್ಯಾವ ರೀಜನಲ್ಲಿ ಮಾನ್ಸೂನ್ ಸೆಟ್ ಆದಾಗ ಯಾವ್ಯಾವ ಫೆಸ್ಟಿವಲ್ಗಳನ್ನು ಸೆಲೆಬ್ರೇಟ್ ಮಾಡ್ತಾರೆ, ಯಾವ್ಯಾವ ಇವೆಂಟ್ಗಳನ್ನ ಮಾಡ್ತಾರೆ, ಸೊ ಅವುಗಳನ್ನು ನೋಡ್ತಾ ಹೋಗಬೇಕಾಗುತ್ತೆ.
So last topic ಬಂದು ಹೈಪರ್ ಸ್ಪೆಕ್ಟ್ರಲ್ ಕ್ಯಾಮ್ರಾ. ಸೊ ಇದು ಬಂದು holistic news. So holistic news ಬಂದು Chang'e seven. So Chang'e seven ಮಿಷನನ್ನು ಯಾರು ಮಾಡ್ತಾಯಿದ್ದಾರೆ? ಸೊ ಚಾಂಗೆ ಮಿಷನ್ ಅಂದರೆ ನಿಮಗೆ ಗೊತ್ತಿರಬೇಕು, it's a lun lunar mission of China. So China ಅವರು ಕಂಡಕ್ಟ್ ಮಾಡುತ್ತಿರುವಂಥ ಒಂದು ಲೂನಾರ್ ಮಿಷನ್. ಸೊ ಲೂನಾರ್ ಮಿಷನಿಂದ ನೀವು ಕ್ವಶನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬ ದೇಶಗಳು ಲೂನಾರ್ ಮಿಷನ್ನ ಕಂಡಕ್ಟ್ ಮಾಡ್ತಾಯಿದೆ. ಸೊ ಹಾಗಾಗಿ ನಿಮಗೆ ಕ್ವಶನ್ ಅದೇ ಆ್ಯಂಗಲಿಂದ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಚಂದ್ರಯಾನ್ ತ್ರೀ ಕೂಡ ಸಕ್ಸಸ್ ಆಗಿದೆ. ಸೊ ಅದರ ಆ್ಯಂಗಲಿಂದನೂ ಕೂಡ ನಿಮಗೆ ಕ್ವಶನ್ ಬರ್ಬೋದು. ಸೊ ಹಾಗಾಗಿ ನೋಡ್ಕೊತಾ ಇರಿ. ರೀಸೆಂಟ್ಲಿ ಇದ್ಯಾಕೆ ನ್ಯೂಸಲ್ಲಿತ್ತು ಅಂದರೆ ಈಜಿಪ್ಟ್, ಬರೈನ್ ಎರಡು ದೇಶಗಳು ಚೈನಾ ಜೊತೆ ಕೊಲಾಬ್ರೇಟ್ ಆಗಿದೆ. ಸೊ that ನಾವು ಚಾಂಗೆ ಸೆವೆನ್ಗೆ ಸರ್ಟೈನ್ ಥಿಂಗ್ಸ್ಗಳಿಗೆ ಹೆಲ್ಪ್ ಮಾಡ್ತೀವಿ, ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅಂತ. ಸೊ ಹೈಪ ಐಟ ಹೈಪರ್ ಸ್ಪೆಕ್ಟ್ರಲ್ ಕ್ಯಾಮ್ರಾ ಏನಿದೆ ಅವುಗಳನ್ನು ಕಾಂಟ್ರಿಬ್ಯೂಟ್ ಮಾಡ್ಕೊಡ್ತೀವಿ ಅಂತ ಈಜಿಪ್ಟ್ ಮತ್ತು ಬರೈನ್ ಅವರು ಚೈನಾ ಜೊತೆ ಕೊಲಾಬ್ರೇಟ್ ಮಾಡ್ಕೊಂಡಿದ್ದಾರೆ ಚಾಂಗೆ ಸೆವೆನ್ ಮಿಷನಿಗೋಸ್ಕರ. ಓಕೆ, ಸೊ ಹಾಗಾಗಿ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾವ ದೇಶಗಳು ಯಾರ ಜೊತೆ ಕೊಲಾಬ್ರೇಟ್ ಆಗ್ತಾದೆ ಅಂತ ಗೊತ್ತಿರಲಿ. ಸೊ ಯಾವ ದೇಶದ ಮಿಷನ್ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಸೊ ಇಂಪಾರ್ಟೆಂಟ್ ಪಾಯಿಂಟ್ ಬಂದು Chang'e. So Chang'e seven. So Chang'e seven ಅಂದರೆ ಚೈನೀಸ್ ಲೂನಾರ್ ಎಕ್ಸ್ಪ್ಲೋರೇಷನ್ ಮಿಷನ್. ಇದನ್ನು ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಎರಡು ವರ್ಷ ಆದಮೇಲೆ ಲಾಂಚ್ ಮಾಡ್ತಾರೆ ಲೂನಾರ್ ಸೌತ್ ಪೋಲ್ಗೆ. ಸೊ ನಾವು ಕೂಡ ಹೋಗಿರೋದು ಲೂನಾರ್ ಸೌತ್ ಪೋಲ್ಗೆ. ಸೊ ಅದು ಕೂಡ ನಿಮಗೆ ಗೊತ್ತಿರಲಿ. ಶಿವಶಕ್ತಿ ಪಾಯಿಂಟ್ ಎಲ್ಲಿದೆ, ತಿರಂಗ ಪಾಯಿಂಟ್ ಎಲ್ಲಿದೆ ಎಲ್ಲವನ್ನು ಕೂಡ ನೋಡ್ತಾ ಇರಿ. ಸೊ ಹಾಗಾಗಿ ಇದಕ್ಕೆ ಚಾಂಗೆ ಮಿಷನ್ ಸೆವೆನ್ಗೆ ಕಾಂಟ್ರಿಬ್ಯೂಟ್ ಮಾಡಬೇಕಂತ ಅಗ್ರಿ ಮಾಡಿದ್ದಾರೆ. ಸೊ ನಾವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇನ್ನೂ ಅಡಿಷನಲ್ ಇನ್ಫಾರ್ಮೇಷನ್ ತಿಳ್ಕೊಬೇಕು. ಸೊ ಲೂನಾರ್ ಸ್ಪೇಸ್ ಮಿಷನ್ ಯಾವ್ಯಾವ ದೇಶಗಳು ಏನೇನು ಮಾಡಿದೆ ಅಂತ ತಿಳ್ಕೊಂಡಿರಿ. ಸೊ ಫಸ್ಟ್ ಒನ್ ಬಂದರೆ ಚಾಂಗೆ. ಚಾಂಗೆ ಮಿಷನ್ ಅಂತ ಬಂದರೆ ನಿಮಗೆ it's a China's lunar mission. Okay, so ಇವೆಲ್ಲವೂ ಕೂಡ ಲೂನಾರ್ ಮಿಷನ್ಸ್. ಹೋಲಿಸ್ಟಿಕಲಿ ಒಂದು ಸೈಡ್ ಎಲ್ಲನ್ನ ಬರ್ಕೊಂಡಿರಿ. ಸೊ ಈ ಆ್ಯಂಗಲಿಂದ ಕ್ವಶನ್ ಮ್ಯಾಚ್ the following ಇರ್ಬೋದು, ಆ ಥರ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಚಂದ್ರಯಾನ್ ಅಂತ ಬಂದರೆ ನಮ್ಮ ಇಂಡಿಯಾದ lunar missions. So three components ಇದೆ ನಮ್ಮದು. ನೆಕ್ಸ್ಟ್ ಸ್ಲಿಮ್ ಮಿಷನ್ ನ್ಯೂಸಲ್ಲಿದ್ದಿದ್ದು. ಸ್ಲಿಮ್ ಮಿಷನ್ ಯಾರ್ದು ಮಿಷನ್ ಇದು? ಇದು ಬಂದು ಜಪಾನಿನ ಲೂನಾರ್ ಮಿಷನ್, ಜಪಾನ್ ಅವರು ಕಂಡಕ್ಟ್ ಮಾಡಿದ್ದು. ಬಟ್ ಇದು ಫಸ್ಟ್ ಮಿಷನ್ ಅಲ್ಲ. ಜಪಾನಿನ ಫಸ್ಟ್ ಮಿಷನ್ ಬಂದು I space ಅಂತ. So I space M one ಅಂತ ಮಾಡಿದರು. ಇದು ಬಂದು ಫಸ್ಟ್ ಅಟೆಂಪ್ಟ್. ಓಕೆ, ಸೊ ಇದು ಸ್ವಲ್ಪ ಕೇರ್ಫುಲ್ ಆಗಿ ಗೊತ್ತಿರಲಿ ನಿಮಗೆ. Japan slim is the first mission ಅಲ್ಲ. So I space M one ಅಂತ ಮಾಡಿದರು, ಅದು ಫಸ್ಟ್ ಮಿಷನ್. ಸೊ ಲೇಟರ್ ಏನಾಗ್ತಾ ಇದೆ, ಚಂದ್ರಯಾನ್ ಫೋರ್ ಏನಿದೆ ಅದನ್ನು ಚಂದ್ರಯಾನ್ ಫೋರ್ ಮತ್ತು ಜಪಾನ್ ಅವರು ಮಿಕ್ಸ್ ಆಗಿ ಲೂಪೆಕ್ಸ್ ಅಂತ ಮಾಡ್ತಾ ಇದ್ದಾರೆ. ಸೊ ಈ ಲೂಪೆಕ್ಸ್ ಮಿಷನಲ್ಲಿ ನಮ್ಮ ಚಂದ್ರಯಾನ್ ಫೋರ್ ಕೂಡ ಕಂಡಕ್ಟ್ ಆಗುತ್ತೆ ಇಂಡಿಯಾ ಆ್ಯಂಡ್ ಜಪಾನ್ ಜೊತೆ. ಓಕೆ, ಸೊ ಇಬ್ಬರು ಸೇರಿಕೊಂಡು ಲೂಪೆಕ್ಸ್ ಅಂತ ಮಿಷನನ್ನು ಮಾಡ್ತಾರೆ. ಸೊ ನೆಕ್ಸ್ಟ್ ಬಂದು ಕ್ವಿನ್ಕ್ವಾಯೋ. ಸೊ ಇದ್ರ ಪ್ರೊನೌನ್ಸಿಯೇಷನ್ ಹೆಂಗಿದೆ ನೋಡ್ಕೊಳ್ಳಿ ನೀವೇ. ಸೊ ಕ್ವಿನ್ಕ್ವಾಯೋ ಜನರಲಿ, ಸೊ ಇದು ಕೂಡ one of the mission. So Queanquayo two ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಸೊ ಇದು ಯಾರ್ದು? ಚೈನಾದ one of the mission, lunar communication mission.
So lunar communication mission ಯಾಕೆ ಅಂದರೆ ಲೂನಾರ್ ಹತ್ರ ಅಂದರೆ ಮೂನಲ್ಲಿ ಇದು ರೊಟೇಟ್ ಆಗ್ತಿರತ್ತೆ. ಸೊ ಯಾವ್ದಾದ್ರು ರೋವರ್ಗಳು ಅಥವಾ ಲ್ಯಾಂಡರ್ಗಳು ಅದು ಹೋಗಿ ಲ್ಯಾಂಡ್ ಆದಮೇಲೆ, ಚಾಂಗೆ ಲ್ಯಾಂಡರ್ ಲ್ಯಾಂಡ್ ಆದಮೇಲೆ ಅದರಿಂದ ಬರುವಂಥ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಈ ಕ್ವಿಂಗೋ ಟೂ ಏನಿದೆ ಇದು ಚೈನಾಗೆ ಸೆಂಡ್ ಮಾಡುತ್ತೆ. ಸೊ ಹಾಗಾಗಿ ಈ ಮಿಷನ್ನ ಚೈನಾದವರು ಲಾಂಚ್ ಮಾಡಿದರು. ಸೊ ಹಾಗಾಗಿ ಇದು ಕೂಡ ನಿಮಗೆ ನ್ಯೂಸಲ್ಲಿ ಕಂಡು ಬಂದಿತ್ತು. K P L O, so ಇದು ಬಂದು Korean South Korean pathfinder lunar orbiter. So full form ಬಂದು ಇದಿದೆ. ಓಕೆ, ಸೊ ಸೌತ್ ಕೊರಿಯಾದವರು ಮಾಡಿರುವಂಥ ಲೂನಾರ್ ಮಿಷನ್ ಬಂದು ಕೆ ಪಿ ಎಲ್ ಒ ಅಂತ ಕರೆಯಲಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದು ಕ್ಯಾಪ್ಸ್ಟೋನ್ ಕ್ಯಾಪ್ಸ್ಟೋನ್ ಅಂತ ಮಿಷನ್. ಸೊ ಇದು ಯಾರು ಕಂಡಕ್ಟ್ ಮಾಡ್ತಾ ಇರೋದು? ನಾಸಾ ಅವರು ಕಂಡಕ್ಟ್ ಮಾಡಿದಂಥ ಲೂನಾರ್ ಮಿಷನ್. ಇದು ಕೂಡ ಒನ್ ಆಫ್ the part ಇದೆ. ಓಕೆ, ಸೊ ಇಷ್ಟು ನಿಮಗೆ ಲೂನಾರ್ ಮಿಷನ್ಗಳು ನ್ಯೂಸಲ್ಲಿ ಇದ್ದಂಥ lunar missions. So next important thing ಬಂದು ನೀವು ಇನ್ನೊಂದು ಸಲ ನೋಡ್ಕೋಬೇಕು. ಓಕೆ, ಸೊ ಇಲ್ಲಿ ಯೂಸ್ ಮಾಡಿರ್ತೀನಿ ನಾನು. ಸೊ ಅಪ್ಕಮಿಂಗ್ ಅಥವಾ ಫ್ಯೂಚರಲ್ಲಿ ಬರುವಂಥ ಲೂನಾರ್ ಮಿಷನ್ಸ್. ಸೊ ಇದು ಕೂಡ ಲೂನಾರ್ ಮಿಷನ್ಸೇ. ನ್ಯೂಸ್ ಪೇಪರಲ್ಲಿ ನಿಮಗೆ ಹಲವಾರು ಕಡೆ ಕಾಣಿಸಿರುತ್ತೆ. ಸೊ ಯಾವ್ಯಾವುದು ಇಂಪಾರ್ಟೆಂಟ್ ಒನ್ ಬಂದು ವೈಪರ್ ಮಿಷನ್ ಅಂತ. ಸೊ ವೈಪರ್ ಮಿಷನ್ ಅಂದರೆ ವೀನಸ್ ಅಂತ ಎಲ್ಲರಿಗೆ ಅನ್ಸುತ್ತೆ. ಫಸ್ಟ್ ಥಾಟ್ ವಿ ಇದೆ, ವೈಪರ್ ಇದೆ, ಸೊ ವೀನಸ್ ಅಂತ ಅನ್ಸುತ್ತೆ. But it is also lunar mission. NASA ಅವರು ಕಂಡಕ್ಟ್ ಮಾಡುತ್ತಿರುವ lunar water mapping mission. So ಮೂನಲ್ಲಿರುವಂಥ ವಾಟರ್ನ map ಮಾಡೋಕ್ಕೋಸ್ಕರ ನಾಸಾ ಅವರು ಕಂಡಕ್ಟ್ ಮಾಡಲಿರುವ future mission. Okay, twenty twenty five or twenty ಸಿಕ್ಸಿಗೆ ಇದನ್ನು ಲಾಂಚ್ ಮಾಡ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಒನ್ ಬಂದು ಆರ್ಟಿಮಿಸ್ ಮಿಷನ್. ಸೊ ಎರಡು ಬರುತ್ತೆ, ಆರ್ಟಿಮಿಸ್ ಅಕಾರ್ಡ್ ಅಂತ ಒಂದು ಬರುತ್ತೆ, ಆರ್ಟಿಮಿಸ್ ಮಿಷನ್ ಅಂತ ಒಂದು ಬರುತ್ತೆ. ಆರ್ಟಿಮಿಸ್ ಅಕಾರ್ಡ್ ಅಂದರೆ ಅದನ್ನು ಸೆಲೆಸ್ಟಿಯಲ್ ಬಾಡಿ ಅಥವಾ ಟೆರೆಸ್ಟ್ರಿಯಲ್ ಬಾಡೀಸ್ ಏನಿದೆ ಅವುಗಳನ್ನು ಗವರ್ನ್ ಮಾಡೋಕ್ಕೋಸ್ಕರ ಮಾಡಿರುವಂಥ ಒನ್ ಆಫ್ the pact, ಅದು ಅಗ್ರಿಮೆಂಟ್. ಅದು ಇಂಡಿಯಾ ಕೂಡ ಅದಕ್ಕೆ ಸಿಗ್ನೇಚರ್ ಮಾಡಿದ್ದಾರೆ. ಆರ್ಟಿಮಿಸ್ ಮಿಷನ್ ಬಂದು ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ನಾಸಾದವರು ಸೊ ಹ್ಯೂಮನ್ಸನ್ನು ಕ್ಯಾರಿ ಮಾಡ್ತಾರೆ. ಸೊ ಇದರ ಹೆಸರು ಕೂಡ ಆರ್ಟಿಮಿಸ್ ಮಿಷನ್ ಅಂತ ಇಟ್ಕೊಂಡಿದ್ದಾರೆ. ಓಕೆ, ಸೊ ಅದಾದಮೇಲೆ ನಿಮಗೆ ಬೆರಿಶೀಟ್ ಅಂತ ಕಾಣುತ್ತೆ. ಸೊ ಬೆರಿಶೀಟ್ ಮಿಷನ್ ಅಂತ. ಸೊ ಬೆರಿಶೀಟ್ ಟು ಫ್ಯೂಚರಲ್ಲಿ ಬರುವಂಥದ್ದು. ಬೆರಿಶೀಟ್ ಒನ್ ಆಲ್ರೆಡಿ ಲಾಂಚ್ ಆಗಿತ್ತು. ಇದನ್ನು ಯಾರು ಲಾಂಚ್ ಮಾಡಿದ್ದು? ಇಸ್ರಾಯೇಲ್ ಅವರು ಲಾಂಚ್ ಮಾಡಿದಂಥ ಒನ್ ಆಫ್ the mission ಇದು. ಓಕೆ, ಸೊ ಅದಾದಮೇಲೆ ಇನ್ನೊಂದು ನ್ಯೂಸಲ್ಲಿ ಇದ್ದಂಥ ಮಿಷನ್ ಬಂದು ಲೂನಾ. ಸೊ ಲೂನಾ ಮಿಷನ್ಸ್ ಅಂತ ಬಂದರೆ ನಿಮಗೆ ಇದು ಬಂದು ರಷ್ಯಾ ಕಂಡಕ್ಟ್ ಮಾಡುವಂಥ ಲೂನಾರ್ ಮಿಷನ್ಗಳು, ಅದಕ್ಕೆ ಲೂನಾ ಅಂತ ಕರೀತಾರೆ. ಸೊ ಚಂದ್ರಯಾನ್ ಲಾಂಚ್ ಆದಮೇಲೆ ಫಸ್ಟ್ ಲ್ಯಾಂಡ್ ಮಾಡೋಕ್ಕೋಸ್ಕರ ಅವರು ಲೂನಾ ಮಿಷನ್ನ ಲಾಂಚ್ ಲಾಂಚ್ ಮಾಡಲಿದ್ರು, ಬಟ್ ಅದು ಫೇಲ್ ಆಯಿತು. ಬಟ್ ಚಂದ್ರಯಾನ್ ತ್ರೀ ಸಕ್ಸಸ್ ಆಯಿತು. ಸೊ ಹಾಗಾಗಿ ನಿಮಗೆ ಲೂನಾ ಮಿಷನ್ ಕೂಡ ನ್ಯೂಸಲ್ಲಿ ಕಾಣಿಸುತ್ತೆ. ಸೊ ಇವಿಷ್ಟನ್ನು ಕೂಡ ಜನರಲಿ ಒಂದು ಸೈಡ್ ಬರೆದಿಟ್ಕೊಂಡು ನೆನ್ಪಿಟ್ಕೊಂಡಿರಿ, ಯಾವ್ಯಾವ ಆರ್ಗನೈಸೇಷನ್ ಯಾವ್ಯಾವ ಮಿಷನ್ನ ಕಂಡಕ್ಟ್ ಮಾಡ್ತಾರೆ, ಸ್ಪೆಷಲಿ ಲೂನಾರ್ ರಿಲೇಟೆಡ್ ಅಥವಾ ಚಂದ್ರನಿಗೆ ಸಂಬಂಧಪಟ್ಟಂಥ ಮಿಷನ್ಗಳು ಯಾವ್ಯಾವ್ದನ್ನ ಕಂಡಕ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲವನ್ನು ಒಂದು ಸೈಡ್ ಇಟ್ಕೊಂಡು ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡ್ಕೊಳ್ಳಿ. ಚಂದ್ರಯಾನ್ ತ್ರೀ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನೋಡ್ಕೊಳ್ಳಿ, ನಿಸಾರ್ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ ಆಗಿ ನೋಡ್ಕೊಳ್ಳಿ, ಮತ್ತು ಆದಿತ್ಯ ಎಲ್ ಒನ್ ಮಿಷನ್ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಅವುಗಳನ್ನು ಕೂಡ ನೀಟಾಗಿ ನೋಡ್ಕೋಬೇಕಾಗುತ್ತೆ. ಓಕೆ, ಸೊ I hope ಈ ಟಾಪಿಕ್ ಕವರ್ ಆಗಿದೆ.
So next Spardha shorts ಬಂದು ಜೂನ್ ಫಿಫ್ಟೀನ್ತ್ ಫಾದರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ರಂತೆ. ಜೂನ್ ಫೋರ್ಟೀನ್ ಬಂದು ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ರಂತೆ. ಸೊ ಇವುಗಳಿಗೆ ಏನಾದರೂ ಥೀಮ್ ಇದ್ದರೆ ಥೀಮ್ಗಳನ್ನು ನೋಡ್ಕೋಬೋದು. ಸೊ ನೆಕ್ಸ್ಟ್ ತರ್ಡ್ ಪಾಯಿಂಟ್ ಬಂದು ಇಂಡಿಯಾದವರು ಹಾಂಗ್ಕಾಂಗ್ನ ಸರ್ಪಾಸ್ ಮಾಡಿದಾರಂತೆ. ಸೊ ಗ್ಲೋಬಲ್ ಈಕ್ವಿಟಿ ಮಾರ್ಕೆಟಲ್ಲಿ ಹಾಂಗ್ಕಾಂಗ್ನ ಸರ್ಪಾಸ್ ಮಾಡಿ ನಾವು ಫೋರ್ತ್ ಎಕಾನಮಿಯಾಗಿ ಕಂಡು ಬರ್ತೀವಿ. ಸೊ ಅದು ಬಂದು ಇದನ್ನು ಡಿಸ್ಕಸ್ ಮಾಡಿದ್ದೀವಿ ಕ್ಲಾಸಲ್ಲೂ ಕೂಡ. ಸೊ ಇಂಡಿಯಾ ಸೆಕೆಂಡ್ ಪ್ಲೇಸ್ ಇದೆ ಅಂತೆ, ಯಾವುದರಲ್ಲಿ? ನೈಟ್ರಸ್ ಆಕ್ಸೈಡ್ ಎಮಿಷನಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿ ಕಂಡು ಬರ್ತೀವಿ. ಚೈನಾದವರು ಫಸ್ಟ್ ಪ್ಲೇಸಲ್ಲಿ ನಿಮಗೆ ಕಂಡು ಬರ್ತಾರೆ. ಸೊ ಹಾಗಾಗಿ ಇದು ನಿಮಗೆ ನ್ಯೂಸಲ್ಲಿ ಕಂಡು ಬಂದಿರುತ್ತೆ. ಓಕೆ, I hope ಎಲ್ಲವೂ ಕೂಡ ಕವರ್ ಆಗಿದೆ ಅಂತ ಅನ್ಸುತ್ತೆ. ಓಕೆ, ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ. ಮತ್ತು ನಾಳೆ ಸೆವೆನ್ ತರ್ಟಿಗೆ ನಾವು ಮಾರ್ನಿಂಗ್ ಕ್ಲಾಸಸನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಎಕ್ಸಾಮ್ ಹತ್ರ ಬರ್ತಾ ಇದೆ, ಸೊ ಹಾಗಾಗಿ hardly thirty five forty days ಅಷ್ಟೇ ಉಳಿದಿದೆ. ಸೊ ಎಕ್ಸಾಮ್ ಪೇಸ್ನ ಬಿಲ್ಡ್ ಮಾಡಬೇಕು. ಸೊ ಹೆಚ್ಚು ಹೆಚ್ಚು ನೀವು ಜಾಸ್ತಿ ನ್ಯೂಸ್ ಪೇಪರ್ಗಳನ್ನ ನೋಡ್ತಾ ಹೋಗಬೇಕು ಮತ್ತು ರಿವಿಷನ್ ಮಲ್ಟಿಪಲ್ ಟೈಮ್ಸ್ ಮಾಡ್ತಾ ಹೋಗಬೇಕು. ಸೊ that K A ಎಸ್ಸಿಗೆ better preparation ಆಗುವ ಚಾನ್ಸಸ್ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ಇನ್ನು ಮುಂದೆ ಸೆವೆನ್ ತರ್ಟಿಗೆ ಎಕ್ಸಾಕ್ಟ್ಲಿ ನಾವು ಕ್ಲಾಸಸನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. Okay, so take care, till then, bye.